ಓಂ ಓಂ ನಮೋ ಬ್ರಹ್ಮಾದಿಭ್ಯೋ ಬ್ರಹ್ಮವಿದ್ಯಾಸಂಪ್ರದಾಯಕರ್ತೃಭ್ಯೋ ಮಹರ್ಷಿಭ್ಯೋ ನಮೋ ಮಹದ್ಭ್ಯೋ ನಮೋ ಗುರುಭ್ಯಃ. ಸರ್ವೋಪಪ್ಲವರಹಿತಃ ಪ್ರಜ್ಞಾನಘನಃ ಪ್ರತ್ಯಗರ್ಥೋ ಬ್ರಹ್ಮೈವಾಹಮಸ್ಮಿ ಬ್ರಹ್ಮೈವಾಹಮಸ್ಮಿ. ಪರಮಾತ್ಮನು ಸರ್ವಗತನಾಗಿ ಸ್ವತಂತ್ರನಾಗಿಯೇ ಇರ್ತಾನೆ. ಎಲ್ಲ ಕಡೆಯೂ ಇರತಕ್ಕಂಥವನು, ಯಾರ ಅಧಿಪತ್ಯಕ್ಕೂ ಕೂಡ ಒಳಪಡದೇ ಇರತಕ್ಕಂಥವನು ಭಗವಂತ. ಅವಿದ್ಯೆಯಿಂದ ನಮಗೆ ಏನು ಕಲ್ಪಿತವಾದಂತಹ ಉಪಾಧಿಗಳು ಕಂಡುಬರುತ್ತೋ ಅಂಥ ಉಪಾಧಿಗಳಿಂದ ಭಗವಂತನಲ್ಲಿ ಯಾವ ವ್ಯತ್ಯಾಸವೂ ಕೂಡ ಉಂಟಾಗೋದಿಲ್ಲ. ಆತನೇ ವಶಿ ಅಂತಂದರೆ ಎಲ್ಲವನ್ನೂ ಕೂಡ ತನ್ನ ಹಿಡಿತದಲ್ಲಿ ಇಟ್ಟುಕೊಂಡಿರತಕ್ಕಂಥವನು. ಇಡೀ ಜಗತ್ತೆಲ್ಲವೂ ಕೂಡ ಭಗವಂತನ ವಶದಲ್ಲಿಯೇ ಇರುತ್ತೆ. ವಶದಲ್ಲಿರುತ್ತೆ ಅಂತಂದರೆ ಏನು, ಬಂದಿಖಾನೆ ಜೈಲಿನಲ್ಲಿ ಎಲ್ಲ ಕೈದಿಗಳು ಕೂಡ ಮೇಲಧಿಕಾರಿಯ ವಶದಲ್ಲಿ ಇರ್ತಾರೋ ಹಾಗೆ ಎಲ್ಲ ಚೇತನಾಚೇತನಗಳು ಕೂಡ, ಚೇತನ ವಸ್ತುಗಳು ಅಚೇತನ ವಸ್ತುಗಳು ಕೂಡ ಅದರಂತೆ ಪರಮಾತ್ಮನ ವಶದಲ್ಲಿದೆ ಅಂತ ಅರ್ಥ ಅಲ್ಲ. ಜೈಲಿನಲ್ಲಿ ಕೈದಿಗಳು ಅಧಿಕಾರಿಯ ವಶದಲ್ಲಿ ಹೇಗಿರ್ತಾರೋ ಹಾಗೆ ಎಲ್ಲ ವಸ್ತುಗಳು ಕೂಡ ಭಗವಂತನ ವಶದಲ್ಲಿದೆ ಅಂತ ಅರ್ಥ ಅಲ್ಲ. ಭಗವಂತ ಬ್ರಹ್ಮಾದಿ ಸ್ತಂಭ ಪರ್ಯಂತವಾಗಿರತಕ್ಕಂತಹ ಸರ್ವ ಪ್ರಾಣಿಗಳಿಗೂ ಕೂಡ ಅಂತರಾತ್ಮನಾಗಿದ್ದುಕೊಂಡು ತನ್ನ ಸನ್ನಿಧಿ ಮಾತ್ರದಿಂದಲೇ, ತನ್ನ ಇರುವಿಕೆಯ ಮಾತ್ರದಿಂದಲೇ ಅವುಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡಿರ್ತಾನೆ. ಚೈತನ್ಯ ಹೇಳತಕ್ಕಂತಹ ಇರುವಿಕೆಯಿಂದಲೇ ಜೀವರುಗಳು ಆತನ ಹಿಡಿತದಲ್ಲಿರ್ತಾರೆ. ಹೇಗೆ ಬೆಳಕಿನಲ್ಲಿ ಹಗಲಿನಲ್ಲಿ ಎಲ್ಲ ಜನರು ಕೂಡ ತಮ್ಮ ತಮ್ಮ ವ್ಯವಹಾರವನ್ನು ಮಾಡ್ತಾರೋ ಹಾಗೆ ಎಲ್ಲ ಜೀವಿಗಳು ಕೂಡ ಗೊತ್ತಾದಂತಹ ದೇಶಕಾಲ ನಿಮಿತ್ತಗಳನ್ನು ಆಶ್ರಯಿಸಿ ಆಯಾ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ದೇಶಕಾಲ ನಿಮಿತ್ತಗಳನ್ನು ಅವಲಂಬಿಸಿ ಆಯಾ ಕ್ರಿಯೆಗಳ ಫಲಗಳನ್ನು ಕೂಡ ಪಡಿತಾ ಇರ್ತಾರೆ. ಹೀಗೆ ಭಗವಂತ ನಿತ್ಯ ಶುದ್ಧ ಬುದ್ಧ ಮುಕ್ತ ಸ್ವಭಾವದಿಂದಲೇ ಇದ್ದರೂ ಕೂಡ ಅವನು ಎಲ್ಲ ಜಗತ್ತನ್ನು ಕೂಡ ನಿಯಮಿಸ್ತಾ ತನ್ನ ವಶದಲ್ಲಿ ಇಟ್ಟುಕೊಂಡಿರ್ತಾನೆ.
ಮೂಢರು, ಅಜ್ಞಾನಿಗಳು ಪುತ್ರಾದಿಗಳನ್ನು ತಮ್ಮ ಆತ್ಮ ಅಂತ ಭ್ರಾಂತಿ ಪಡ್ತಾರೆ. ದೇಹ ಪ್ರಾಣಾದಿಗಳಲ್ಲಿಯೂ ಕೂಡ ಅವರಿಗೆ ನಾನೂ ಹೇಳತಕ್ಕಂಥ ಬುದ್ಧಿ ಇರುತ್ತೆ. ಅವು ಯಾವೂ ಕೂಡ ಅವರ ನಿಜವಾದ ಅಂತರಾತ್ಮವಲ್ಲ. ದೇಹ, ಪ್ರಾಣ, ಮನೋ, ಬುದ್ಧಿ, ಅಹಂಕಾರ ಇವುಗಳೆಲ್ಲಕ್ಕಿಂತಲೂ ಕೂಡ ಒಳಗೆ ಇರತಕ್ಕಂತಹ ಸರ್ವರ ಏನು ಆತ್ಮ ಇದ್ದಾನೋ ಅವನೇ ನಿಜವಾದ ಅಂತರಾತ್ಮ. ಅಂತಹ ಅಂತರಾತ್ಮನನ್ನೇ ನಾವು ಅರಿತುಕೊಳ್ಳಬೇಕು. ನಮಸ್ಕಾರ.